ಎಲ್ಲರಿಗೂ ನಮಸ್ಕಾರ. ಪಿ ಕಾಳಿಂಗರಾವ್ರವರು ಬರೆದಿರ್ತಕ್ಕಂತಹ ಒಂದು ನಂಜುಂಡನ ಹಾಡು. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ, ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ, ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ. ನಂದ್ಯಾಲಗಿರಿ ಬೆಟ್ಟಕ್ಕೆ ನಂಜುಂಡ ದಾಸವಾಳ ಗಿಡ ಹುಟ್ಟಿತು. ನಂದ್ಯಾಲಗಿರಿ ಬೆಟ್ಟಕ್ಕೆ ನಂಜುಂಡ ದಾಸವಾಳ ಗಿಡ ಹುಟ್ಟಿತು. ದಾಸವಾಳ ಹೂವ ತಂದು ನಂಜುಂಡ ದಾರ್ಯಾಗೆ ಪೂಜೆ ಮಾಡಿ, ದಾಸವಾಳ ಹೂವ ತಂದು ನಂಜುಂಡ ದಾರ್ಯಾಗೆ ಪೂಜೆ ಮಾಡಿ, ಹೂ ಬಾಡಿ ಹೋಯಿತಲ್ಲೋ ನಂಜುಂಡ ಎದ್ದು ಬಾರಯ್ಯ ಮನೆಗೆ. ಹೂ ಬಾಡಿ ಹೋಯಿತಲ್ಲೋ ನಂಜುಂಡ ಎದ್ದು ಬಾರಯ್ಯ ಮನೆಗೆ. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ, ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ. ಕರುನಾಟ ಸೀಮೆದವನೇ ನಂಜುಂಡ ಕರ್ಪೂರ ವೀಳ್ಯದವನೇ, ಕರುನಾಟ ಸೀಮೆದವನೇ ನಂಜುಂಡ ಕರ್ಪೂರ ವೀಳ್ಯದವನೇ, ನಿನ ಕರುಣೆ ತಪ್ಪಿದ್ಮ್ಯಾಲೆ ನಂಜುಂಡ ಪರದೇಸಿ ನಾನಾದೆನು. ನಿನ ಕರುಣೆ ತಪ್ಪಿದ್ಮ್ಯಾಲೆ ನಂಜುಂಡ ಪರದೇಸಿ ನಾನಾದೆನು, ಪರದೇಸಿ ನಾನಾದೆನು ನಂಜುಂಡ ಪರಪಂಚ ನನಗ್ಯಾತಕೋ, ನಂಜುಂಡ ಪರಪಂಚ ನನಗ್ಯಾತಕೋ. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂದ್ಯಾಲ ಗಿರಿ ಬೆಟ್ಟವೋ, ನಂಜುಂಡ ನಂದ್ಯಾಲಗಿರಿ ಬೆಟ್ಟವೋ. ಸ್ವಾತಿಯ ಮಳೆ ಹುಯ್ಯಿತೋ ನಂಜುಂಡ ಸಂಪಂಗಿ ಕೆರೆ ತುಂಬಿತೋ, ಸ್ವಾತಿಯ ಮಳೆ ಹುಯ್ಯಿತೋ ನಂಜುಂಡ ಸಂಪಂಗಿ ಕೆರೆ ತುಂಬಿತೋ. ಸಂಪಂಗಿ ಕೆರೆಯ ಕೆಳಗೆ ನಂಜುಂಡ ಕೆಂಬೆತ್ತಿನಲ್ಲೇ ಬಿತ್ತಿ, ಸಂಪಂಗಿ ಕೆರೆಯ ಕೆಳಗೆ ನಂಜುಂಡ ಕೆಂಬೆತ್ತಿನೆಲ್ಲ ಬಿತ್ತಿ. ನಾಲ್ವಡಿದು ಕಬ್ಬ ನೆಟ್ಟು ನಂಜುಂಡ ಮುಂಬಿಡಿದು ನೀರ ಕೊಟ್ಟು, ಜಲ ನೋಡಿ ಬಾವಿ ತೆಗೆಯೋ ನಂಜುಂಡ, ಕುಲ ನೋಡಿ ಹೆಣ್ಣು ತೆಗೆಯೋ ನಂಜುಂಡ, ಕುಲ ನೋಡಿ ಹೆಣ್ಣು ತೆಗೆಯೋ. ಮೂಡಲ ಸೀಮೆದವನೇ ನಂಜುಂಡ, ಮುತ್ತಿನ ಹಾರದವನೇ. ಬಡಗಲ ಸೀಮೆದವನೇ ನಂಜುಂಡ, ಬಯಲಾದ ರೂಪದವನೇ ನಂಜುಂಡ, ಬಯಲಾದ ರೂಪದವನೇ. ಸಾಲು ತೆಂಗಿನ ಮರ ನಂಜುಂಡ, ಮೇಲೆ ನಂಜಾನ ಗುಡಿಯೂ. ಸಾಲು ತೆಂಗಿನ ಮರ ನಂಜುಂಡ, ಮೇಲೆ ನಂಜಾನ ಗುಡಿಯೂ. 14 ಪರದಕ್ಷಿಣ ನಂಜುಂಡ, 14 ಕಿರುದಕ್ಷಿಣ ನಂಜುಂಡ, 14 ಕಿರುದಕ್ಷಿಣ ನಂಜುಂಡ, 14 ಕಿರುದಕ್ಷಿಣ. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ, ನಂದ್ಯಾಲ ಗಿರಿ ಬೆಟ್ಟವೋ. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ, ನಂದ್ಯಾಲ ಗಿರಿ ಬೆಟ್ಟವೋ ನಂಜುಂಡ, ನಂದ್ಯಾಲ ಗಿರಿ ಬೆಟ್ಟವೋ ನಂಜುಂಡ, ನಂದ್ಯಾಲ ಗಿರಿ ಬೆಟ್ಟವೋ.